ಗೋಪಾಲಣ್ಣ, ಅಣ್ಣ, ಏನಣ್ಣ ನೀನು ಮಾಡಿದ ಕೆಲಸ? ಏನಣ್ಣ ನೀನು ಮಾಡಿ ಸರಿ ಅಣ್ಣ ನೀನು? ಅಲ್ಲ, ನಮ್ಮ ಸುಟ್ಟು ಮೋಸ ಮಾಡ್ಬಿಡ್ತಾರಣ್ಣ ನೀನು. ಅಲ್ಲ, ನೀನು ಬಿಟ್ರೆ ಇನ್ನು ಯಾರು ತಗೊಳಕ್ ಗೊತ್ತಿಲ್ಲ ನಮ್ಮ ಊರಲ್ಲಿ. ನೀನೇ ದಕ್ಷ ತೆಗಿರೋ ಗಂಡಸು, ಹಂಗೆ ಹಿಂಗೆ ಅಂತ ಉಬ್ಬಿಸ್ಬಿಟ್ಟು ಇವತ್ತು ನನ್ನ ಬೀದಿ ಪಾಲ್ ಮಾಡ್ಬಿಟ್ಟಲ್ಲ ನೀನು. ನಿನ್ನ ನಂಬ್ಕೊಂಡು ನಾನು ಮನೆ ಮೇಲೆ ದುಡ್ಡು ಹಾಕ್ಬಿಟ್ಟು ಇವತ್ತು ಕೈಲಿ ಬಾಯಲ್ಲಿ ಇದ್ದಿದ್ದೆಲ್ಲ ಕಳ್ಕೊಂಡು ಇವತ್ತು ಬೀದಿ ಬಂದು ನಿಂತಿನಲ್ಲಣ್ಣ. ಇವತ್ತು ಏನಣ್ಣ ಆಗ್ಬೇಕು ನಾನು? ಯಾಕಣ್ಣ ನೀನು ಹಂಗೆ ಹೇಳ್ದೆ ನೀನು? ಅಯ್ಯೋ ಸುಮ್ಕಿರಪ್ಪ, ಸುಮ್ಕಿರು, ಶಾಂತಿಯಾಗು ಶಾಂತಿಯಾಗು. ನೋಡು, ನಾನು ನಿನಗೆ ನನ್ನೇ ಮೋಸ ಮಾಡಿಕಿಲ್ಲ, ಶಾಂತಿಯಾಗಿ ನೀನು. ಇನ್ನೇನಾಗಬೇಕು, ಇನ್ನೇನಾಗಬೇಕಣ್ಣ ನೀನು ಮಾಡಿದ ಕೆಲಸಕ್ಕೆ? ಮಗ ತಗೋ ನಿನ್ನ ದುಡ್ಡ. ಏನ ನನ್ನ ದುಡ್ಡು? ಅಯ್ಯೋ ಮಗ, ನಾನೇ ನೀನು ಮೋಸ ಮಾಡಿಲ್ಲ ಕಣಪ್ಪ. ಮನೆ ತಗೊಂಡಿದ್ದು ಬಡ್ಡಿ ಹಾಕ್ಳು ಮೋಸ ಮಾಡಿದ್ರು. ಇನ್ನು ನಿನ್ಗೆ ಹೆಂಗೆ ಮಕ ತೋರೋದು ಅಂದ್ಬಿಟ್ಟು ಓಸಿ ದಿವಸ ಅವ್ನು ಸಿಗೋ ಗಂಟ ಹೊಸಿ ಮನೇಲಿ ಇರೋದ ಅನ್ಕೊಂಡು ಎತ್ತಗೋ ಹೋಗಿದೆ. ಈಗ ಅವ್ರು ಸಿಕ್ಕರು ಕಂಪ್ಲೇಂಟ್ನು ಕೊಟ್ಟಿದ್ದೆ ನಾನು. ಈಗ ಎಲ್ಲ ಸರಿ ಆಯಿತು. ಅದಕ್ಕೆ ದುಡ್ಡು ವಸೂಲಿ ಮಾಡ್ಕೊಂಡು ನೀನು ಕೊಡೋದ ಅಂತ ಬಂದೆ. ಹಾಂ, ನಿಜ ಹೇಳ್ತಾ ಇದ್ದೀರಾ? ಏನು ಗೋಪರಣ, ನೀನು ನಂಬ್ಕೊಂಡು ನನಗೆ ಈ ಥರ ಮಾಡ್ತಾರಣ ನೀನು? ನನ್ನ ಪರಿಸ್ಥಿತಿ ಬೀದಿಗೆ ಬಂದು ನಿಂತದೆ ಕಣ. ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡ ಅಂತ ಪರಿಸ್ಥಿತಿ ಬಂದದೆ. ನಿನ್ನ ನಂಬ್ಕೊಂಡು ಮನೆ ಮೇಲೆ ಲೋನ್ ತಗೊಂಡೆ, ಚಿನ್ನ ಒಡವೆ ಎಲ್ಲ ಮುಡ್ಬಿಟ್ಟೆ, ಹಳೆ ಮನೆ ಮಾರ್ಬಿಟ್ಟೆ, ಎಲ್ಲದು ಈಗ ಮೆಟ್ರೋ ಬಂದು ಕುಂತದಲ್ಲಣ್ಣ. ನೀನು ಒಂದು ಮಾತು ಹೇಳ್ಬೇಕಲ್ವ ಹಿಂಗೆ ಆಗದೆ ಅಂತ? ಹಿಂಗೆ ಆಗದೆ ಕಂಪ್ಲೇಂಟ್ ಕೊಡ್ತೀನಿ, ಹುಡುಕಿ ಕೊಡ್ತಾರೆ ಸುಮ್ಕಿರೋ ಅಂತ ಒಂದು ಧೈರ್ಯ ಕೊಡ್ಬೇಕಾಗಿತ್ತಲ್ಲ ನೀನು. ಏನಪ್ಪ ಧೈರ್ಯ ಕೊಡನೆ? ಬರೀ ಕೈಲಿ ಬಂದು ಏನು ಧೈರ್ಯ ಕೊಡನೆ? ಅದಕ್ಕೆ ಅವ್ರು ಸಿಗೋ ಗಂಟ ಹೊಸಿ ಮರೆಯಲಿದ್ದೆ. ನೆನ್ನೆ ದಿವಸ ಅರೆಸ್ಟ್ ಮಾಡಿ ದುಡ್ಡು ವಸೂಲಿ ಮಾಡಿಕೊಟ್ರು ಪೊಲೀಸರು. ಅವ್ರೇನು ಆ ದುಡ್ಡೇ ಬಳಸಿತಿಲ್ಲ. ಹೆಂಗೋ ಸದ್ಯಕ್ಕೆ ದುಡ್ಡೇ ಸಿಕ್ತು. ದಯವಿಟ್ಟು ತಗಪ್ಪ, ಅದೇನು ನಿನ್ನ ಮನೆಗೇನೆ ಬಿಡ್ಸ್ಕೋ. ದುರಾಸೆ ಯಾವತ್ತೂ ಒಳ್ಳೇದಲ್ಲ. ನಾನೇನು ಕೆಟ್ಟದಲ್ಲ ಅಂತ ಮಾಡಿಲ್ಲ ಮಗ. ಮೈಸೂರಲ್ಲಿ ಮನೆ ತೋರಿಸಿ ತೋರಿಸಿ ತಗೊಳ್ಳಿ ನಿಮ್ಮ ಕಡೆ ಯಾರು ಇದ್ರಿ ಅಂತ ಅಂದ್ರಲ್ಲ. ಅಯ್ಯೋ ಹೆಂಗೋ ನಮ್ಮೂರೊಳಗೆ ಅಷ್ಟು ನೀನು ಬದುಕೋದು, ನೀನೇ ತಾನೇ ಬದುಕ್ತಿದ್ದಿದ್ದು, ಅಚ್ಚುಕಟ್ಟಾಗಿ ಬದುಕ್ತಾನೆ ಅವನೇ ತಗೊಳ್ಳಿ ಅನ್ನೋದೊಂದು ಆಸೆಯಿಂದ ಹಂಗೆ ತೋರಾಕಿದ್ದು. ಅಷ್ಟು ಬಿಟ್ರೆ ಇನ್ನೇನಪ್ಪ ನನಗೆ? ನಾನೇನು ಕಮಿಷನ್ ತಿಂತಿದ್ನಾ? ಏನೋ ನಮ್ಮ ಮನೆ ಬರೋ ಸರಿಯಾಗಿತ್ತಿಲ್ಲ. ಆಯಿತು ತಗೊಂಮಗ. ಓಲಿ ಬಿಡೋಣ, ಓಲಿ ಬಿಡಿ. ಹೆಂಗೋ ಯಾರ್ಯಾರು ಯೋಗ್ಯತೆ ಏನು, ಯಾರ್ಯಾರು ಬಂಡವಾಳ ಏನು ಅಂತ ತಿಳ್ಕೊಂಡೇಣ. ಬಿಡೋಣ ಬುಡಿ, ನಾನೇನು ಜಾಸ್ತಿ ಏನು ಮಾತಾಡಕ್ಕಿಲ್ಲ ಈಗ. ಮಗ ತಪ್ಪು ತಿಳ್ಕೊಬೇಡ, ನಿನ್ನ ದುಡ್ಡ ಕರೆಕ್ಟಾಗದೆ ಎಣ್ಸ್ಕೊ. ಅಯ್ಯೋ ಬಿಡೋಣ, ಇಷ್ಟು ನಂಬಿಕೆಯಿಂದ ತಂದು ಕೊಟ್ಟಿದ್ದೆ ನೀನು, ಅದನ್ನೇನು ಎಣ್ಸ್ಬೇಕು ನಾನು? ಇರಲಿ ಬಿಡು. ಸಂಸ್ಬಿಡಪ್ಪ ಪಾಪ, ನಿನ್ನ ಸುಮ್ಮನೆ ಸಿಕ್ಸಿ ನಿನ್ನ ಕಷ್ಟ ಅನ್ಭವ್ಸಂಗೆ ಮಾಡ್ಬಿಟ್ಟೆ ನಾನು. ಸಂಸ್ಬಿಡು ನನ್ನ. ಅಯ್ಯೋ ಇರಲಿ ಬಿಡೋಣ, ಇರಲಿ ಬಿಡು.
ಓಹೋ, ಏನ್ ದೊಡ್ಡ ಮನ್ಸ ಬಂದ್ಬಿಟ್ಟಿದ್ಯಲ್ಲ.
ದೊಡವ ಸುಮ್ಕಿರಿ, ಏನು ಮಾತಾಡ.
ಸುಮ್ ಕುತ್ಕಲ. ಉಪ್ಪು ಪಾಪಪ್ಪ ಅಂದ್ರೆ ಸರಿ ಅದಲ್ಲ ಹೇಳ್ತೀಯಲ್ಲ ನೀನು. ಇವನಿಂದ ಇವತ್ತು ಮನೆ ಹಾಳಾಗದಲ್ಲ ನಿಂದು, ಮನೆ ಹಾಳಾಗದಲ್ಲ. ಗೊತ್ತಾಯ್ತಿರ್ಲಿಲ್ಲ ಇವನ್ಗೆ. ಯಾಕ್ಲ ವಾಡಿಲ ಹಿಡ್ಕೊಂಡ್ ನಾಕ್ ಬಿಡ್ಲಾ ಬಿಡು ನಾಕ.
ಅಯ್ಯೋ ಅಮ್ಮ, ಬನ್ನಿ ಕುತ್ಕೊಳ್ಳಿ, ಕುತ್ಕೊ ಬನ್ನಿ, ಇರೋ ವಿಷಯ ಹೇಳ್ತೀನಿ.
ಏನ್ ಹೇಳೋದ್ ನೀನು? ಏನ್ ಹೇಳೋದು ಅಂತ ಏನು ಹೇಳೋದ್ ಕೇಳೋದಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ ಅವನ್ಗೆ?
ಅಯ್ಯೋ ದೊಡವ, ಕೊಟ್ರು ದುಡ್ಡಕ, ಸುಮ್ಕಿರು.
ಹಾ, ಕೊಟ್ರು.
ಅಯ್ಯೋ ಅಮ್ಮ ಕುತ್ಕೊಳ್ಳಿ, ಅದನ್ನೇ ಹೇಳ್ತೀನಿ ಅಂದಿಲ್ವಾ?
ಏನಪ್ಪ, ಏನ್ ಹೇಳು?
ಅಯ್ಯೋ ಏನಾಯಿತು ಅಂದರೆ ABCDFGHIJKLMNOPQRSTUVWXYZ, January, February, March, April, May, June, July, August, September, October, November, December, ಸರಿಯಾ? ಆಮೇಲೆ ONE 1, TW 2, THRE 3, FOUR 4, FIVE 5, SIX 6, SEVEN 7, EIGHT 8, NINE 9, TEN 10. ಇಷ್ಟ ಆಯಿತು ಕಣಮ್ಮ.
ಅಲ್ಲ ಕಣಣ್ಣ, ನೀನು ತಾನೇ ಯಾವ ಕಾರ್ಯ ಬಂದು ಈ ಥರ ಈ ಥರ ಹಿಂಗೆ ಮೋಸ ಮಾಡ್ಬಿಟ್ಟಾರಲ್ಲಪ್ಪ. ಸುಮ್ಮನಿರು, ನಾವಿಲ್ವ, ನಾವೇನು ಮೋಸ ಮಾಡಕ್ಕಿಲ್ಲ, ಕಂಪ್ಲೇಂಟ್ ಕೊಡಮ್ಮ ಅಂದ್ಬಿಟ್ಟು ಏನಾರು ನೀನು ಬಂದು ಹೇಳ್ಬೇಕಲ್ವಪ್ಪ ಇಷ್ಟೆಲ್ಲ ಆದ್ಮೇಲೆ. ಒಸಿ ಟಾರ್ಗೆಟ್ ಹೋದ ನನ್ನ ಮಗ. ಅವನ ಯಾವತ್ತೂ ನನ್ನ ಮೈದನ್ ಮಗ ಅಂತ ನಾನು ಅನ್ಕೊಳ್ಳಿಲ್ಲ, ನನ್ನ ಮಗ ಅಂತಾನೆ ಅನ್ಕೊಂಡಿದ್ದು ಕಣಪ್ಪ ನಾನು. ಹಿಂಗೆ ಬೀದಿ ಬಂದು ಬಿದ್ದಾನೆ ನನ್ನ ಮಗ, ನನ್ಗೆ ಹೊಟ್ಟೆ ಉರಿತಿತ್ತಿಲ್ವಾ? ಸಿಕ್ಕಿದ್ರೆ ಬಗ್ದಾಕ್ಬಿಡೋಣ ಅನ್ಕೊಂಡಿದ್ದೆ, ಅಷ್ಟೊಂದು ಕೋಪತ್ ಬಿಟ್ಟಿತ್ತು ನಿನ್ ಮೇಲೆ ನನಗೆ.
ಅಯ್ಯೋ ಏನು ಮಾಡ್ದಮ್ಮ, ಈಗ ಒಂದು ಒಳ್ಳೇದಾಲಿ ಈಗ ಯಾರು ತಕೊಳ್ಳಿ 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 ಮನೆ ಮನೆ ತಕೊಳ್ಳಿ ಅಂದ್ಬಿಟ್ಟು ಆ ಪಾಟಿ ಹಿಂಸೆ ಮಾಡ್ತಿದ್ರು. ಗೊತ್ತಿರೋ ಜನ ಅಷ್ಟು ವರ್ಷದಿಂದನೂ ನನ್ನ ಮಗ ಅದೇ ಅವ್ರ ಮನೇಲಿ ಬಾಡಿಗೆಗಿದ್ದಿದ್ದು, ಅವ್ರ ಮನೇಲೆ ಬಾಡಿಗೆಗೆ ಇತ್ಕೊಂಡು ಚೆನ್ನಾಗಿ ವಿಶ್ವಾಸ ಹೋಗಿದ್ರಲ್ಲ, ಹಂಗೆ ಮನೆ ತಕೊಳ್ಳಿ ಯಾರಿಗಾರಿದ್ರು ಕೊಡ್ಸಿ ಅಂದರು. ಇವನು ಜಯಣ್ಣು ದುಡುಕ ಸಂಪಾದನೆ ಮಾಡ್ತಿದ್ದ, ಅಚ್ಚುಕಟ್ಟಾಗಿ ಬದುಕ್ತಿದ್ದ ಬಾಳ್ತಿದ್ದ, ನಮಗೂ ಒಂಥರ ಖುಷಿ, ಯಾಕೋ ತಕೊಳ್ಳಿ ನಮ್ಮೂರು ಹುಡುಗ ಬದುಕ್ಲಿ ಅಂತ ನಾನು ಮಾಡಕ್ಕೆ ಹೋದೆ, ಇದು ನೋಡ್ರಿ ಹಿಂಗಾಯ್ತು, ಯಾರು ಕಂಡಿದ್ರಮ್ಮ ಹಿಂಗೆಲ್ಲ ಆಯ್ತದೆ ಅಂದ್ಬಿಟ್ಟು ಹಿಂಗೆ ಮೋಸ ಮಾಡ್ತಾರೆ ಅಂತ ಬಡ್ಡಿಯಕ್ಳು.
ಅಯ್ಯೋ ಈ ಕಾಲದಲ್ಲಿ ಯಾರು ನಂಬಕ್ಕಾಗಿಲ್ಲ ಕಂದ್ ಬಿಡಪ್ಪ, ಯಾರು ನಂಬಕ್ಕಾಗಿಲ್ಲ. ಅಯ್ಯೋ ದೇವ್ರೇ ಭಗವಂತ, ನನ್ನ ಮಗ ಹೊಸಿ ಕಷ್ಟಪಟ್ಟಿದಾನ, ಎಷ್ಟು ಕಾದಾಡ್ ಬೂದಿ ಉಯ್ಕೊಂಡು ಗಣ್ಣು ಹಿಡ್ದು ಜಗಳಾಡ್ಕೊಂಡು ಹಿಂಗೆಲ್ಲ ರಾಂಪಿಡ್ದೋಗದೆ.
ದೊಡವ ಏನು ಮಾತಾಡ ಬಿಡು ಪಾಪ, ಹೆಂಗೋ ಕೊಟ್ಟಿರೋ ದುಡ್ಡು ವಾಪಸ್ ತಂದು ಕೊಟ್ಟಾರಲ್ಲ, ಏನು ಮಾತಾಡ ಬಿಡು ದೊಡವ.
ನಾನು ಏನಪ್ಪ ಮಾತಾಡ್ತಾ ಇದ್ದಾನು, ನಾನು ಏನು ಮಾತಾಡ್ತಾ ಇದ್ದಾನು? ನಮ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಇಟ್ಟು ಸೊಪ್ಪಿಲ್ದರೆ ಹಿಂಗೆ ಸಾಲದವ್ರಿಗೆ ಔತ್ಕೊ ಎದ್ರಕೊಂಡು ಔತ್ಕೊಂಡು ಕುಂತಿದೀಯೇ, ನಮ್ಗೆ ಹೊಟ್ಟೆ ಉರಿಯಕ್ಕಿಲ್ವ ಜಯನ ಹೇಳ್ತೀಯಲ್ಲ ನೀನು?
ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ ಬಿಡು ದೊಡವ, ತಲೆಗೆಡ್ಸ್ಕೊಬಿಡೋದಿರು.
ಅಯ್ಯೋ ಹೆಂಗೋ ಬಿಡಪ್ಪ ತಗೆ, ನೀನು ನೆಮ್ಮದಿ ಅದಲ್ಲ ಅಷ್ಟು ಸಾಕು. ಮೊದಲು ನೋಡು, ಅವ್ನಿಗೆ ಅಣ್ಣಗೂ ಫೋನ್ ಮಾಡಿ ಹೇಳ್ಬಿಟ್ಟು ಮೊದಲು ಹಳೆ ಮನೆನೂ ಬಿಡ್ಸ್ಕೊ, ಏನು ಇದೆಲ್ಲ ಒಮ್ಮೆ ಹೊಸ ಮನೆಗೂ ಇರೋ ಬರೋ ದುಡ್ಡನ್ನು ಕಟ್ಬಿಟ್ಟು ಅದನ್ನು ಬಿಡ್ಸ್ಕೊ, ಬಿಡ್ಸ್ಕೊಂಡು ಸಾಲ ಸಾಲ ತೀರ್ಸ್ಕೊಂಡು ನೆಮ್ಮದಿಯಾಗಿ ಕರ್ಕ ಬಂದು ಅವಳನ್ನ ಇಸ್ಕೊಳಕ್ ಕಲಿ ನೀನು.
ಸರಿ ಮತ್ತೆ ನಾನು ಹೊರಡ್ತೀನಿ ಜಯಣ್ಣ. ಸರಿ ಆಯಿತು ಗೋವಿಂದಣ್ಣ, ತಪ್ಪು ತಿಳ್ಕೊಬೇಡ ಕಣಪ್ಪ, ಏನೋ ಗೊತ್ತಿಲ್ದಂಗೆ ಆಗಿರೋ ಕೆಲಸ. ಅಯ್ಯೋ ಬುಡಿ ಗೋಪುರಣ, ಇದರಿಂದ ಯಾರ್ಯಾರು ಬಣ್ಣ ಏನು, ಯಾರ್ಯಾರು ಕಷ್ಟಕ್ಕಾಯ್ತಾರೆ, ಯಾರು ಸುಖಕ್ಕಾಯ್ತಾರೆ, ಎಲ್ಲರೂ ಬಣ್ಣವಲ್ಲೂ ತಿಳ್ಕೊಂಡಂಗಾಯ್ತು ಬುಡಿ, ತಲೆ ಕೆಡ್ಸ್ಕೊಳಕ್ಕಿಲ್ಲ ನಮ್ಮ ಕತೆ. ಸರಿ ಜಯಣ್ಣ, ನಾನು ಬರೋಣ ಮತ್ತೆ. ನೋಡಪ್ಪ ಲೆಕ್ಕ ಹಾಕೋಬಿಡು ನಾನು ಮುಂದ್ಗಡ್ಲೆಯ. ಅಯ್ಯೋ ಹೋಗಿ, ನಿಮ್ಮೇಲೆ ನಂಬಿಕೆ ಇಲ್ವಾ? ನೀವು ಹಂಗೂ ಮೋಸ ಮಾಡೋದಾಗಿದ್ರೆ ನೀವು ಈಗ ಬರ್ದವ್ರು ನೋಡಿ, ಅದು ದುಡ್ಡು ಇಸ್ಕೊಂಡು ನೀವೇ ಮಡಿಕೋಬೋದಾಗಿತ್ತು. ಅಯ್ಯೋ ಮಗ, ನಮ್ಮದೇ ನಮ್ಗಿರಕ್ಕಿಲ್ಲ, ಬೇರೆಯವ್ರದ್ದು ಕಂಡವ್ರದ್ದು ನಾವು ಹಂಗೆ ಆಸೆ ಮಾಡೋ ಜನಗಳಲ್ಲ ಕಣಪ್ಪ. ನೀನು ಕಷ್ಟಪಟ್ಟಿದ್ದೀಯ, ಇನ್ನೇನು ಹಂಗೆ ಕಾಳ್ತನ ಮಾಡ್ಕೊಂಬಂದು ಕೊಟ್ಟಿದ್ದ ನೀನು? ನೀನು ಕಷ್ಟಪಟ್ಟು ಒಡವೆ ವಸ್ತ್ರ ಮಡಿಕೊಂಡು ನೀನು ಇದು ಮಾಡಿದೀಯ, ಹೆಂಗೋ ಅಚ್ಚುಕಟ್ಟಾಗಿ ಇರಪ್ಪ ಪೇಟು. ಸರಿ ಅಣ್ಣ ಆಯಿತು. ಸರಿ ಕಣಪ್ಪ ಆಯಿತು, ಬರ್ನಾ? ಹ್ಞೂ ಸರಿ ಆಯಿತು ಬನ್ನಿ.
ದುಡ್ಡು ಕೊಟ್ಟಿದ್ದಾನ ಇಲ್ಲ ಕಾಗ್ದಾಗ ಗಿಗ್ದಾಗ ಹಾಕಿದಾನ ನೋಡ್ಲಾ ಬಿಚ್ಚಿ ನೋಡು.
ಏನು ನೋಡ್ದಕ್ಕ ಸುಮ್ಕಿರು, ದುಡ್ಡು ಏಕತೆ ಅಷ್ಟು ಮೋಸ ಮಾಡ್ಬಿಟ್ಟಾರ. ಹಂಗೆ ಅಷ್ಟು ಇಲ್ದಿಲ್ಲ ಅಂದ್ರೆ ಈಗ ಬರಂಗೆ ಐತಿಲ್ಲ, ಮಡಿಕೊಂಡು ಸುಮ್ಬಿಟ್ಟು ಇದ್ರೆ ನನಗೆ ಕಾಣ್ತೀನ.
ಸರಿ ಕಣಪ್ಪ, ಹೆಂಗೋ ನಿನ್ ಕಷ್ಟ ನಂಗೆ ನೋಡಕ್ಕಾಗಿತ್ತಿಲ್ಲ ಮಗ. ಮೊದ್ಲಿಗೆ ಹೋಗಿ ಅಣ್ಣನಿಗೆ ದುಡ್ಡು ಕೊಟ್ಬಿಡು, ಎಲ್ಲಾರು ತಗೊಂಡ್ ಕಟ್ಕೊಳ್ಳಿ. ಹಳೆ ಮನೆ ಮಾರ್ಬೇಡ ನೀನು, ಅದ್ಯಾಕೋ ಮಾರಿದ ಮೇಲೆ ಯಾಕೋ ದರ್ದ್ರ ನಿನಗೆ ದರ್ದ್ರ ಸುಟ್ಕೊಂಡಂಗಾಗದೆ, ಮಾರ್ಗಿರಕ್ಕೆ ಹೋಗ್ಬೇಡಪ್ಪ. ಸುಮ್ಮನೆ ನೆಮ್ಮದಿಯಾಗಿ ಹೋಗು, ಎಸದಿ ಕರ್ಕೊಬರಕು, ಯಾರು ಸವಸು ಬೇಡ, ಹೆಂಗಿದ್ದೆ ಹಂಗೆ ಮಾಡ್ಕೊಂಡು ಇರೋ ಬರೋ ಸಾಲ ತೀರ್ಸ್ಬಿಟ್ಟು ನೆಮ್ಮದಿಯಾಗಿ ಕಾಲ ಕಡೆ ಕರಿ ನೀನು, ಇನ್ನು ಯಾವುದು ಬೇಡ. ನಡಿ ಹೋಗಿ ಕರ್ಕೊಬರೋದ ಅವಳನ್ನ.
ಏನು ದೊಡವ, ಏನು ಹೇಳ್ತಿದ್ದ ದೊಡವ ನೀನು? ಅವಳನ್ನ ಅಲ್ಲಕ್ಕಂದೊಡವ ನನ್ನ ದುಡ್ಡಿಲ್ಲ ಅಂದ್ಬಿಟ್ಟು ಅವನು ಮಗಳು ಎಷ್ಟು ಕೇವಲವಾಗಿ ನೋಡಿದ್ರು ಗೊತ್ತ ದೊಡವ ನನ್ನ. ಪಾಪ ನಮ್ಮ ಕೆಂಪಕ್ಕನೂ ನಮ್ಮ ಬಾವನುವೆ ನಮ್ಗೆ ಎಷ್ಟು ಸಪೋರ್ಟ್ ಮಾಡೋರೆ ಗೊತ್ತಾ? ಅವರೆಲ್ಲ ನಿಜವಾದ ಪ್ರೀತಿ ಇದ್ದಾಗ ಇಲ್ದೋದಾಗ ಎಲ್ಲ ಒಂದು ಸಮ ಅವ್ರೆ ಅವರು. ಇವರು ದುಡ್ಡು ಕಂಡ್ರು ಅಂತಾರೆ, ದುಡ್ಡು ಇಲ್ದವ್ರು ಅಂತಾರೆ. ಅವನು ಮಗಳುವೆ ಯಾವ್ಯಾವ ಥರ ನಾಟಕ ಕಲ್ತವ್ರೆ.
ದುಡ್ಡು ಕೊಟ್ಟರೆ ಚಂದ, ಕೊಡ್ದೆ ಚಂದಿರ ಅಂತ ದೊಡವ. ನನಗೆ ಸಾಕಿತ್ತಿಲ್ಲ ಅವಳನ್ನ, ಉಗುಳ್ಕೊಂಡು ಮುಣ್ಣ ಆಗ್ದಂಗೆ ಹೊಲ್ತಕ್ಕೂ ಕರ್ಕೊಂಡು ಹೋಗ್ದಂಗೆ ಇರ್ಸ್ಕೊಂಡಿತ್ತಿಲ್ಲ ದೊಡವ. ನೀಯ ತಿಳಿದ ದೊಡವ, ನಿನ್ಗೆ ಹೇಳ್ತೀಯಲ್ಲ ನೀನು.
ನೀನು ಅದನ್ನೇ ಮಾತಾಡ್ಕೊಂಡು ಕುತ್ಕೊ ಮಾತಾಡಿರೋದ್ನೇ. ಇನ್ನೇನಾರು ಕೆಲಸ ಇರೋದು ನಿನಗೆ ಮಾತಾಡಕ್ಕೆ? ಬರೀ ಅದನ್ನೇ ಅದನ್ನೇ ಮಾತಾಡ್ಕೊಂಡು ಕುತ್ಕೊಳ್ಳ ನೀನು, ಮಾಡಕ್ಕೆ ಏಮಿಲ್ಲ ನಿನಗೆ.
ಅಲ್ಲಕ್ಕಂದೊಡವ ಹೇಳ್ತೀಯಲ್ಲ ತಿರ್ಗವ, ಅವಳು ಹೇಳ್ತೀಯ ಅಂತ ಅವಳ ಮಕ ನೋಡ್ಬೇಕಾ? ನೆನ್ನೆ ದಿವಸ ತಾನೇ ಹೋಗಿವ್ನಿ. ಅಯ್ಯೋಲೇ ಹೋಗಿ ಕೆಲ್ಸಕ್ಕೆ ಹೋಗಿ ನಿನಗೆ ನಾನು ಸಾಮಾನು ಸರಂಜು ಇಲ್ಲ ದುಡ್ಡನ್ನೇ ತಂದು ಕೊಟ್ಬಿಡ್ತೀನಿ ಕಲೆ, ಇತ್ಕ ಹೋಯ್ತೀನಿ ನಾನು, ನಿನ್ನ ಎಲ್ಗೆ ಹೋಗಾನೆ ಅಂತ ನಾನು ಅಷ್ಟು ಬೇಡ್ಕೊಂಡ್ರು ಅವ್ನಿಗೂ ಮಗಳಿಗೂ ಕನಿ ಕನ್ನಡ ಬನ್ನಿವಲ್ಲ. ಇವತ್ತು ದುಡ್ಡು ಬಂದದೆ ಅಂದ್ಬಿಟ್ಟು ನಾನು ಕರ್ಕ ಬರೋಣ ಅವಳನ್ನ, ಬಾ ಆರಾಗಿ ಆರಾಮಾಗಿ ಮಜ್ಜವಾಗಿರುವೆ ಅಂದ್ಬಿಟ್ಟು ಇನ್ನು ಹತ್ರಕ್ಕೂ ಸೇರ್ಸಕ್ಕಿಲ್ಲ ನಾನು. ಏ ಥೂ, ಯಾವ ಸವಾಸನೂ ಬೇಡ.
ಇಟ್ಟು ಸ್ವಲ್ಪ ಅಡುಗೆ ಮಾಡಿಕೋರೆ ಅಲ್ಲೇ.
ಅಯ್ಯೋ ಹೋಗು, ಹೋಟ್ಲಲ್ಲೇ ತಿನ್ಕೋತೀನಪ್ಪ, ಏನಂತೆ ಬೇಡ, ಅಡುಗೆನೇ ಮಾಡ್ಕೊಂಡ್ತೀನಿ. ನನಗೆ ಅಡುಗೆ ಮಾಡಕ್ಕೆ ಬರೋಕಿಲ್ವಾ ಏನು? ಅವಳು ಅವಳೇ ಮಾಡಿತ್ತಿದ್ಲ. ಹಾಂ ಹೋಗ್ದಡವ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ್ದು, ಮಾಡ್ಕೊಂಡು ಉಣ್ಣಕ್ಕೆ ನನಗೂ ಗೊತ್ತು ಕಣ, ಉಣ್ತೀನಿ.
ಹಂಗಲಕಲ್ಲ ಮಗ, ಅಲ್ಲ ಇದೇನು ಹಿಂಗಂತ ನೀನು? ಏನ್ ಮಾಡ್ಕೊಂಡಿಯ ನೀನು? ಏನಕ್ಕೂ ಆಗ್ತಲ್ಲ ಅಂದವಳೆ.
ಕ್ವಾಪನು ಬೇಡ, ಎಂಥದ್ದು ಬೇಡ ದೊಡವ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ನಾನಂತೂ ಇನ್ನೊಳ್ಳೆ ಹತ್ರಕ್ಕೂ ಸೇರ್ಸ್ಕೊಳಕಿಲ್ಲ ನಾನು. ಅಲ್ಲಕಂದೊಡವ, ಗಂಡ ಹೆಂಡ್ತಿ ಅಂದಮೇಲೆ ಕಷ್ಟ ಸುಖ ಎರಡರಲ್ಲೂ ಒಂದೇ ಸಮ ಇರ್ಬೇಕು ತಾನೆ. ಅದು ಹೆಂಗೆ ದೊಡವ ಇವಳು ಇವಳು ಈ ಥರ ಇದು ಮಾಡೋಳು, ಇವಳು ಹೆಂಗಿದ್ದಾಳು ಇವಳು ಅಂತ. ಹಾಂ, ನನ್ನ ಗಂಡ ಅವತ್ತೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿಲ್ವಾ, ಇವತ್ತೇನೋ ಕಾಸಿಲ್ಲ, ಅವತ್ತಿದ್ದಾಗ ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ವ ನನ್ನ ಗಂಡ ಅನ್ನೋದು ಇವಳಿಗೆ ಜ್ಞಾನ ಇಲ್ದನೆಯ. ಹಾಂ, ಕೈಲಿ ಬಾಯಿಲಿ ಅಂತ ಅವ್ನು ಕೂಡ ಸೇರ್ಕೊಂಡು ಮಾತಾಡದ್ಲಲ್ಲ. ಇರಲಿ ಬಿಡು, ಏನಂದ್ರೆ ಅಳ್ಸ್ಕೊಳಕ್ಕಿಲ್ಲ, ಮನೇನೂ ಬಿಡಿಸ್ತೀನಿ, ಆಮೇಲಿಂದ ಹಳೆ ಮನೇನು ಬಿಡ್ಸ್ಕೊತೀನಿ, ಎಲ್ಲನೂ ಒಡವೆ ಮಾರ್ಬಿಡ್ತೀನಿ. ಅವ್ಳಿಗೆ ಒಂದು ಒಂದು ಗ್ರಾಮ್ನು ಬಿಡೋಕ್ಕಿಲ್ಲ, ಬಿಡಿಸ್ಬಿಟ್ಟು ಮಾರ್ಬಿಟ್ಟು ಇನ್ನು ಮಿಕ್ಕಿದ ಕಾಸ ಬ್ಯಾಂಕ್ ಹಾಕೊಂಡು ಮಡಿಕತ್ತೀನಿ, ಮಡಿಕೊಂಡು ಬಂಗ ಹತ್ತೀನಿ ಅಷ್ಟೇ.
ಅಲಕಲ್ಲ ಮಗ, ಅವಳು 10 ಲಕ್ಷ ದುಡ್ಡು ಹಾಕಿತ್ತಿಲ್ಲ ಅವ್ರ ಅಪ್ಪನ ಮನೆದ.
ಅವಳನ್ನ ಆಗ್ಲಿಂದ ಸಾಕಿಲ್ಲ ದೊಡವ ಹೇಳ್ತೀಯಲ್ಲ ನೀನು. ಅವೆಲ್ಲ ಏನಾರು ಅಪ್ಪನ ಮನೇಲಿ ಓದ್ಕೊ ಬಂದಿಲ್ಲ ಬರಾಗ. ನಾನು ಅವಕ್ಕೆಲ್ಲ ಏನು ಕಾಸು ಕೊಡೋಕೆ, ಕರಿಮಣಿ ಕೊಡೋಕೆ 1 ರೂಪಾಯಿ ಸೋಕ್ಸಕ್ಕೂ ಇಲ್ಲ. ಬಡೇ ಊರು ಅಂತ ಬರೋದು ಬೇಡ, ನಮ್ಮ ಅತ್ತ ಬಡ್ಡಿನೂ ಬೇಡ, ಅವಳು ಬೇಡ, ಅವ್ರ ಸವಾಸ ಬೇಡ. ಇದ್ದಾಗ ಒಂದು ಇಲ್ದೋದಾಗ ಒಂಥರ ತಿನ್ನಾಗ ಚೆನ್ನಾಗಿ ತಿಂತಾರೆ, ತರ್ಸ್ಕೊಂಡು ಬಿಡ್ಸ್ಕೊಂಡು ತಿಂದ್ಬಿಟ್ಟು ನಮಗೆ ತಿಕ್ಕ ತೋರ್ಬಿಟ್ಟು ಬಡ್ಡೆ ತಾವು. ಸವಾಸವೇ ಬೇಡ ಕಂದಡವ ನನಗೆ ಥೂ.
ಓ ಕಾಣಕಂತ ಹೋಗಪ್ಪ ತಗೆ. ಆಯ್ತು, ದುಡ್ಡು ಸಾರು ನಡಿ ನಡ್ಲಾ.
ಸರಿ ನಡಿದೊಡವ, ಹೋಗ್ಬಿಟ್ಟು ಎಲ್ಲರಿಗೂ ಸಾಲ ಆಗಿಲ್ಲ ಅಂತ ತೀರಿಸ್ತೀನಿ. ಮೊದಲು ಇನ್ನೊಬ್ರು ಋಣ ನಮ್ಗೆ ಹಾಕ್ಬೇಕು, ಎಲ್ಲ ತೀರಿಸ್ಬಿಟ್ಟು ನೆಮ್ಮದಿ ಆಗ್ಬಿಡ್ತೀನಿ ಕಂದೊಡವ.
ಸರಿ ಕಣಪ್ಪ, ಅಷ್ಟು ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.